ನಿಂಬೆಹಣ್ಣು ಸಿಪ್ಪೆನ ಈ ಥರ ಸಣ್ಣಗೆ ಹೆಚ್ಚಿಬಿಟ್ಟು ಬಿಸಿಲಿಗೆ ಇಡೋಣ. ಈಗ ಬಾಣಲಿಗೆ ಒಂದು 4 ಲವಂಗ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಒಣಗಿಸ್ಕೊಂಡಿದ್ದಂಥ ನಿಂಬೆ ಸಿಪ್ಪೆ ಇತ್ತಲ್ಲ, ಅದನ್ನು ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಸ್ವಲ್ಪ ಒಂದು ಸುತ್ತು ಹುರಿಯೋದು ಅಂತಲೇ ಅಂದ್ಕೊಳ್ಳಿ, ಒಂದು ಸುತ್ತು ಹುರ್ಕೊಳ್ಳೋಣ ಒಂದೆರಡು ನಿಮಿಷ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಈಗಾಗಿದೆ. ಇದನ್ನು ತಣ್ಣಗಾಗಕ್ಕೆ ಬಿಡೋಣ. ಮೊದಲು ಒಂದ್ಸಲ ಹಾಕ್ಕೊಂಡಿದ್ದೀನಿ, ಪೂರ್ತಿ ತಣ್ಣಗಾಗಬಾರ್ದು, ಸ್ವಲ್ಪ ಬೆಚ್ಚಗಿದೆ ಅನ್ನೋವಾಗಲೇ ಹಾಕ್ಕೋಬೇಕು. ಇದು ನೋಡಿ ಸ್ವಲ್ಪ ಪುಡಿ ಆಗಿದೆ. ಈಗ ಇದಕ್ಕೆ ಹಾಕ್ಕೊಳ್ತೀನಿ. ಆಮೇಲೆ ಜರಡಿ ಮಾಡ್ಕೊಳ್ಳೋಣ. ನುಣ್ಣಗಾಗಿದೆ, ಈಗ ಜರಡಿ ಮಾಡ್ಕೊಳ್ಳೋಣ. ಇದು ಇವಾಗ ನಿಮ್ಮ ದಂತಮಂಜನ್. ಇದನ್ನು ಒಂಚೂರು ಇಷ್ಟೇ ಇಷ್ಟು ಅಂಗೈಗೆ ಹಾಕ್ಕೊಂಡು ಒಂದೆರಡು ಹನಿ ನೀರು ಹಾಕ್ಕೊಂಡು ನೀವು ಬ್ರಷ್ನಲ್ಲೇ ಬ್ರಷ್ ಮಾಡಬಹುದು. ಸ್ವಲ್ಪ ದಿವಸ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ಥರ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಾಂದರೆ ಸ್ವಲ್ಪ ಸ್ವಲ್ಪ ಸಣ್ಣ ಡಬ್ಬಿಗೆ ಒಂದು 3-4 ದಿವಸಕ್ಕಾಗೋಷ್ಟು ನೀರು ಹಾಕಿ ಕಲಸಿ ಇಟ್ಕೋಬೋದು. ಅದರಲ್ಲೇ ಬ್ರಷ್ ಮಾಡಬಹುದು.